ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ದಿನಗಣನೆ ಆರಂಭವಾಗಿದೆ. ಅಧಿವೇಶನಕ್ಕೂ ಕೂಡ ಕೆಂಪುಕೋಟೆಯ ಕಾರ್ ಬ್ಲಾಸ್ಟ್ ಪ್ರಕರಣದ ಬಿಸಿ ತಟ್ಟಿದೆ. ಇವತ್ತಿನಿಂದ ಸುವರ್ಣಸೌಧದ ಸುತ್ತಲೂ ಕೂಡ ನಿಷೇಧಾಜ್ಞೆ ಜಾರಿಯಾಗಿದೆ. ಬೆಳಗಾವಿ ಪೊಲೀಸ್ ಕಮಿಷನರ್ ಭೂಷಣ್ ಭರಸೆಯಿಂದ ಆದೇಶ ಪ್ರಕಟಿಸಲಾಗಿದೆ. ಸುವರ್ಣಸೌಧದ ಸುತ್ತಲೂ ಅಂದರೆ ಮೂರು ಕಿಲೋಮೀಟರ್ ವ್ಯಾಪ್ತಿಗೆ ನಿಷೇಧಾಜ್ಞೆ ಅನ್ವಯ ಆಗುತ್ತೆ. ಇದೇ ಮೊದಲ ಬಾರಿಗೆ ಮೂರು ಕಿಲೋಮೀಟರ್ವರೆಗೂ ಕೂಡ ನಿಷೇಧಾಜ್ಞೆಯನ್ನು ವಿಸ್ತರಣೆ ಮಾಡಿದ್ದಾರೆ. ದೆಹಲಿಯ ಬಾಂಬ್ ಬ್ಲಾಸ್ಟ್ ಹಿನ್ನೆಲೆ ಮೂರು ಕಿಲೋಮೀಟರ್ ನಿಷೇಧಾಜ್ಞೆ ವಿಸ್ತರಣೆ ಮಾಡಿದ್ದಾರೆ. ಸುವರ್ಣಸೌಧಕ್ಕೆ ಈ ಬಾರಿ ಹೆಚ್ಚಿನ ಪೊಲೀಸರ ಭದ್ರತೆಯನ್ನು ನೀಡಲಾಗ್ತಾ ಇದೆ. ಡಿಸೆಂಬರ್ ಎಂಟರಿಂದ ಹತ್ತು ದಿನಗಳ ಕಾಲ ನಡೆಯುವಂಥ ಅಧಿವೇಶನ ಆಯಿತು. ಸೊ ಹೀಗಾಗಿ ಯಾವುದೇ ರೀತಿಯ ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಬಾರಬಾರದು ಅನ್ನುವ ಕಾರಣಕ್ಕಾಗಿ ಈ ಹೆಚ್ಚಿನ ಭದ್ರತೆಯನ್ನ ನೀಡಲಾಗಿದೆ. ನಿಷೇಧಾಜ್ಞೆ ಅಂತ ಹೇಳಿದ್ರೆ ಆ ನಿಷೇಧಾಜ್ಞೆ ವಿಧಿಸಿದಂಥ ಆ ಜಾಗದೊಳಗೆ ಗುಂಪುಗಾರಿಕೆ ಸೇರುವಂತಿಲ್ಲ, ಅನುಮಾನಾಸ್ಪದವಾಗಿ ಸಂಚರಿಸುವಂತಿಲ್ಲ, ಇಂತಿಷ್ಟು ಸಂಖ್ಯೆಗೂ ಹೆಚ್ಚು ಜನ ಇರುವಂತಿಲ್ಲ, ಹೀಗೆ ಕೆಲವಷ್ಟು ಕಠಿಣ ನಿಯಮಗಳಿದ್ದಾವೆ, ಅವೆಲ್ಲವೂ ಕೂಡ ಪಾಲನೆ ಆಗಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಮೂರು ಕಿಲೋಮೀಟರ್ಗೆ ವ್ಯಾಪ್ತಿಗೆ ವಿಸ್ತರಿಸಿದ್ರೆ ಕೆಲವು ಏನಾಗುತ್ತೆ, ಹೌದು ನಿಜ ಭದ್ರತೆ ಬೇಕು ಸುವರ್ಣಸೌಧಕ್ಕೆ, ಉತ್ತರ ಕರ್ನಾಟಕದ ಶಕ್ತಿ ಕೇಂದ್ರ ಅದು, ಅದರ ಜೊತೆಗೆ ಕರ್ನಾಟಕದ ಆಡಳಿತ ಕೇಂದ್ರವೂ ಕೂಡ ಆಗಿದೆ ಒಂದು ಹಂತಕ್ಕೆ. ಆದರೆ ಕೆಲವು ಕೃಷಿ ಚಟುವಟಿಕೆಗಳನ್ನು ಮಾಡುವಂಥವರಿಗೆ ಅಲ್ಲಿನ ಸ್ಥಳೀಯರಿಗಿದು ಕಿರಿಕಿರಿ ಅಂತ ಅನ್ನಿಸೋದಿಲ್ವಾ ಅಂತ ಹೇಳಿ ಪ್ರಶ್ನೆ ಉದ್ಭವ ಆಗೋದಿಲ್ವಾ?
ದಶರಥ್, ಬೆಳಗಾವಿಯಲ್ಲಿ ಇದೇ ಡಿಸೆಂಬರ್ ಎಂಟರಿಂದ ಚಳಿಗಾಲ ಅಧಿವೇಶನ ಆರಂಭ ಆಗುತ್ತೆ. ಇಂದಿನಿಂದ ಸುವರ್ಣ ವಿಧಾನಸೌಧ ಸುತ್ತಲೂ ಕೂಡ ಒಂದು ನಿಷೇಧಾಜ್ಞೆ ಜಾರಿ ಮಾಡಿರ್ತಕ್ಕಂಥದ್ದು. ಇದೇ ಮೊದಲ ಬಾರಿಗೆ ಮೂರು ಸ ಮೂರು ಕಿಲೋಮೀಟರ್ವರೆಗೆ ವ್ಯಾಪ್ತಿಯವರೆಗೆ ಒಂದು ನಿಷೇಧಾಜ್ಞೆಯನ್ನು ಜಾರಿ ಮಾಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ಒಂದು ಅಂಶವನ್ನು ಗಮನಿಸಬೇಕು ದಶರಥ್, ಈ ಒಂದು ನಿಷೇಧಾಜ್ಞೆ ಜಾರಿಗೆ ಪ್ರಮುಖವಾಗಿ ಎರಡು ಕಾರಣಗಳಿದ್ದಾವೆ. ಮೊದಲನೇ ಕಾರಣ, ದೆಹಲಿಯ ಕೆಂಪುಕೋಟೆಯಲ್ಲಿ ಆದಂಥ ಬಾಂಬ್ ಮತ್ತು ಮುಧೋಳದಲ್ಲಿ ನಡೆದಂಥ ರೈತರ ಹೋರಾಟ ಆಗಿರ್ಬೋದು, ಎಲ್ಲ ಹೋರಾಟಗಳ ಎಫೆಕ್ಟ್ ಕಾರಣಕ್ಕಾಗಿ ಒಂದು ಸುವರ್ಣ ವಿಧಾನಸೌಧದ ಭದ್ರತೆ ಹಿತದೃಷ್ಟಿಯಿಂದ ಈ ಒಂದು ಏನು ಬಿ ಎನ್ ಎಸ್ ಕಾಯ್ದೆ ಒನ್ ಸಿಕ್ಸ್ಟಿ ತ್ರೀ ಅಡಿ ಒಂದು ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಜೊತೆಗೆ ಒಂದಿಷ್ಟು ಅಂಶಗಳನ್ನು, ಹತ್ತು ಅಂಶಗಳನ್ನು ಈ ಒಂದು ನಿಷೇಧಾಜ್ಞೆಯಲ್ಲಿ ಅಳವಡಿಸಲಾಗಿದೆ. ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕಾದಂತಹ ಏನು ಸೂಚನೆ ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಪೊಲೀಸ್ ಕಮಿಷನರ್ ಭೂಷಣ್ ಬೋರ್ಸೆ ಅವರಿಂದ ಒಂದು ಆದೇಶ ಮಾಡಿರ್ತಕ್ಕಂಥದ್ದು. ಯಾವುದೇ ಸಂಘಟನೆ ಪ್ರತಿಭಟನೆ ಮಾಡಿದ್ರು ಕೂಡ ದಶರಥ್ ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆದಿರಲೇಬೇಕು. ಇದು ಒಂದು ಅಂಶ. ಇದರ ಜೊತೆಗೆ ಎರಡನೇ ಅಂಶ, ಸುವರ್ಣ ವಿಧಾನಸೌಧ ಸುತ್ತಲೂ ಯಾರೂ ಕೂಡ ಐದು ಜನಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಗುಂಪು ಕೂಡಿ ಓಡಾಟ ಮಾಡುವಂತಿಲ್ಲ. ಯಾವುದೇ ರೀತಿ ಆಯುಧ ಮತ್ತು ಮಾರಕ ಮಾರಕಾಸ್ತ್ರಗಳನ್ನು ಹಿಡಿದುಕೊಂಡು ಓಡಾಟ ಮಾಡೋದಕ್ಕೆ ಅವಕಾಶ ಇಲ್ಲ. ಅದರ ಜೊತೆಗೆ ಇನ್ನೊಂದು ಅಂಶ ಏನಂದರೆ, ಪ್ರಮುಖವಾಗಿ ಇಲ್ಲಿ ಯಾವುದೇ ರೀತಿಯ ಡ್ರೋನ್ ಸೇರಿದಂತೆ ಖಾಸಗಿ ವ್ಯಕ್ತಿಗಳು ಹಾರ ಈ ಹಾರಾಟ ಮಾಡಿಸೋದಕ್ಕೂ ಕೂಡ ಅವಕಾಶ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟ ನಡೆಯುತ್ತೆ. ಆ ಹೋರಾಟ ಕೊನೆಯ ಏನು ಸಂಜೆ ಆಗುತ್ತಿದ್ದಂತೆ ಹೋರಾಟ ಏನಿದೆ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾ ಬಂದ್ ಮಾಡ್ತಾರೆ. ಇದರಿಂದ ಲಾಠಿ ಚಾರ್ಜ್ ಆಗುತ್ತೆ, ಒಂದಿಷ್ಟು ಘಟನಾವಳಿಗಳು ಸಂಭವಿಸ್ತವೆ. ಆ ಒಂದು ಕಾರಣಕ್ಕಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗಿನ ಅಂಕಿಅಂಶ ನೋಡೋದಾದರೆ ದಶರಥ್, ಇಲ್ಲಿ ಅಲ್ಲಿ ಕಾನೂನು ಸುವ್ಯವಸ್ಥೆ ಉಲ್ಲಂಘನೆ ಆದಂಥ ಇಪ್ಪತ್ತೇಳು ಪ್ರಕರಣಗಳು ದಾಖಲಾಗಿದ್ದಾವೆ. ಇದರಲ್ಲಿ ಎಪ್ಪತ್ತ್ಮೂರು ಜನ ಪೊಲೀಸ್ ಅಧಿಕಾರಿ ಮತ್ತು ಪೊಲೀಸ್ ಸಿಬ್ಬಂದಿಗಳು ಗಾಯಗೊಂಡಿದ್ದಾರೆ, ಇಪ್ಪತ್ತೇಳು ಜನ ಸಾರ್ವಜನಿಕರು ಗಾಯಗೊಂಡಿದ್ದಾರೆ. ಜೊತೆಗೆ ಆರು ಲಕ್ಷ ಮೌಲ್ಯಕ್ಕೂ ಅಧಿಕ ಒಂದು ಸರ್ಕಾರಿ ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ಹಾನಿಯಾಗಿರ್ತಕ್ಕಂಥದ್ದು.
ಓಕೆ.
ಈ ಎಲ್ಲ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ. ಜೊತೆಗೆ ಸುತ್ತಮುತ್ತ ಏನು ಗ್ರಾಮಗಳಿದ್ದಾವೆ, ಹಾಗಾಗಿ ಏನು ಸ್ಥಳೀಯವಾಗಿ ಯಾರು ಪ್ರತಿಭಟನೆ ಮಾಡ್ತಾರೋ, ಯಾರು ಅನುಮಾನ ಅನುಮಾನಾಸ್ಪದವಾಗಿ ವ್ಯಕ್ತಿಗಳು ಓಡಾಟ ಮಾಡ್ತಾರೋ ಅಂಥವ್ರ ಮೇಲೆ ಹದ್ದಿನ ಕಣ್ಣು ಇಡಲಾಗುತ್ತೆ ಹೊರತಾಗಿ ದಶರಥ ಅಕ್ಕಪಕ್ಕದ ಗ್ರಾಮದಲ್ಲಿ ಮದುವೆ ಮತ್ತು ಏನು ಶವ ಸಂಸ್ಕಾರ ಆಗಿರ್ಬೋದು, ಇದಕ್ಕೆ ಈ ಒಂದು ಆದೇಶ ಅನ್ವಯ ಆಗುವುದಿಲ್ಲ ಅನ್ನೋ ಮಾತನ್ನು ಕೂಡ ಈಗ.